ಸ್ನೇಹಿತರೆ, ಖುಷಿಯಿಂದ ಇರೋಣ. ದುಃಖ ಪಡೋದ್ರಿಂದ ನಾಳೆಯ ಕಷ್ಟ ದೂರ ಆಗೋದಿಲ್ಲ. ಬದಲಿಗೆ ಇಂದಿನ ಖುಷಿಯನ್ನು ಅದು ದೂರ ಮಾಡ್ತದೆ. ದುಃಖ ಕೆಟ್ಟದ್ದು, ಅದು ಬಂದಾಗಲೆಲ್ಲ ಕಣ್ಣೀರು ತರುತ್ತದೆ ಎಂದು ತಿಳಿಯಬೇಕಿಲ್ಲ. ದುಃಖ ಒಳ್ಳೆಯದೇ ಆಗಿರುತ್ತದೆ. ಅದು ಬಂದಾಗಲೆಲ್ಲ ಒಂದಲ್ಲ ಒಂದು ಸಂಗತಿಯನ್ನ ನಾವು ಕಲಿಯಲು ಸಾಧ್ಯವಾಗುತ್ತದೆ. ಎಂಥ ವಿಚಿತ್ರ ನೋಡಿ. 84 ಲಕ್ಷ ಜೀವಜಂತುವಿನಲ್ಲಿ ಹಣ ಸಂಪಾದಿಸಿ ಸಂಗ್ರಹಿಸುವುದು ಕೇವಲ ಮಾನವ ಮಾತ್ರ. ವಿಶ್ವದ ಬೇರಾವ ಜೀವಜಂತುವು ಹಸಿವೆಯಿಂದ ಸಾಯೋದಿಲ್ಲ. ಆದರೆ ಈ ಮನುಷ್ಯನ ಹಸಿವು ಎಷ್ಟು ಸಂಗ್ರಹಿಸಿದರೂ ನೀಗುವುದೇ ಇಲ್ಲ. ಮನುಷ್ಯ ಪ್ರೀತಿಸಲು ಇರುತ್ತಾನೆ, ಹಣ ಉಪಯೋಗಿಸಲು ಇರುತ್ತೆ. ದುರ್ದೈವ ಅಂದರೆ ಹಣವನ್ನ ಪ್ರೀತಿಸುತ್ತೇವೆ, ಮನುಷ್ಯನನ್ನ ಉಪಯೋಗಿಸುತ್ತೇವೆ. ಬದುಕಿನ ಭಾಷೆಯನ್ನ ಕಲಿಯೋದಕ್ಕೆ ಖಾಲಿ ಕಿಸೆ ಇರಬೇಕು ಹಾಗೂ ಖಾಲಿ ಹೊಟ್ಟೆ ಇರಬೇಕು. ಆಗ ಮಾತ್ರ ಬದುಕಿನ ಈ ಭಾಷೆ ಕಲಿಯೋದಕ್ಕೆ ಸಾಧ್ಯ. ಈ ಪರಿಭಾಷೆಯನ್ನ ಯಾವ ವಿಶ್ವವಿದ್ಯಾನಿಲಯವೂ ಯಾವ ಶಿಕ್ಷಕರು ಕಲಿಸೋದಕ್ಕೆ ಸಾಧ್ಯ ಇಲ್ಲ. ನಾವು ಎಂಥ ವಿಚಿತ್ರ ಜೀವಿಗಳು ನೋಡಿ. ಮೊದಲು ಭಿಕಾರಿಯಂತೆ ಭಗವಂತನಲ್ಲಿ ಕೈಯೊಡ್ಡಿ ಬೇಡುತ್ತೇವೆ, ನಂತರ ಅದನ್ನೇ ಭಗವಂತನಿಗೆ ದಾನ ನೀಡಿ ದೇವಾಲಯದಲ್ಲಿ ದೊಡ್ಡದಾಗಿ ನಮ್ಮ ಹೆಸರನ್ನು ಬರೆಯಿಸಿ ನಮ್ಮ ಶ್ರೇಷ್ಠತೆಯನ್ನು ಪ್ರದರ್ಶಿಸಲು ಒದ್ದಾಡ್ತೇವೆ. ಹೊಟ್ಟೆಗೆ ಅನ್ನ ಹೆಚ್ಚಾದರೆ ಆ ದಿನಕ್ಕೆ ಅದು ಅಜೀರ್ಣ ಆಗುತ್ತೆ. ಹಾಗೆ ಜೀವನಕ್ಕೆ ಹೊನ್ನು ಮಣ್ಣು ಹೆಚ್ಚಾದರೂ ಅದು ಆ ಬದುಕಿಗೆ ಅಜೀರ್ಣ ಆಗುತ್ತೆ ಅನ್ನೋದನ್ನ ನಾವು ಮರೆತೇ ಬಿಟ್ಟಿದ್ದೇವೆ. ಕಾರು ಓಡಿಸಲು ಇಂಧನ ಹೇಗೆ ಬೇಕೋ ಹಾಗೆ ಬದುಕು ಸಾಗಿಸಲು ಕಾಂಚಾಣ ಬೇಕು. ಹಾಗಂತ ಹೆಚ್ಚಾದರೆ ಎರಡೂ ವ್ಯರ್ಥ ಹಾಗೂ ಎರಡೂ ಅಪಾಯ. ಬಡತನ ಸಿರಿತನದಿಂದ ಯಾರೂ ಕೆಟ್ಟವರಾದ ದಾಖಲೆ ಇಲ್ಲ. ಕೆಟ್ಟವರಾಗೋದು ಮನಸ್ಸಿನ ದುರಾಸೆಯಿಂದ ಮಾತ್ರ. ಎಲ್ಲಿ ನಮ್ಮ ಸ್ವಾರ್ಥ ಸಮಾಪ್ತಿಯಾಗುತ್ತದೋ ಅಲ್ಲಿಂದಲೇ ನಮ್ಮೊಳಗೆ ಮಾನವೀಯತೆ ಸ್ಥಾಪನೆಯಾಗುತ್ತದೆ. ಭಾವನೆಯಿಂದ ಬೆಸೆದ ಸಂಬಂಧ ಬೇರೆಯಾಗೋದು ಕಷ್ಟ. ಸ್ವಾರ್ಥದಿಂದ ಬೆಸೆದ ಸಂಬಂಧ ಒಂದಾಗಿ ಉಳಿಯೋದೂ ಕಷ್ಟ. ನಾನು ಶ್ರೇಷ್ಠ ಅಂದುಕೊಳ್ಳೋದು ಆತ್ಮವಿಶ್ವಾಸ. ಆದರೆ ನಾನೇ ಶ್ರೇಷ್ಠ ಅಂದುಕೊಂಡರೆ ಅದು ಅಹಂಕಾರ. ಬೇರೆಯವರ ದುಃಖ ನೋಡಿ ದುಃಖಿಸದವ ಹೆಚ್ಚಾಗಿ ಬೇರೆಯವರ ಸುಖ ನೋಡಿದಾಗ ದುಃಖಿಸುತ್ತಾನೆ. ಸ್ವಾರ್ಥ ಬಿಟ್ಟರೆ ಸಂಬಂಧಕ್ಕೆ ಲಾಭ, ಸ್ವಾದ ಬಿಟ್ಟರೆ ಶರೀರಕ್ಕೆ ಲಾಭ. ಬದುಕು ಬದಲಿಸಬೇಕಿಲ್ಲ ಸ್ನೇಹಿತರೆ, ಬದುಕಿನ ದಾರಿಗೆ ಬೆಳಕು ನೀಡು ನಮ್ಮ ಮನಸ್ಸನ್ನ ಬದಲಿಸಬೇಕಿದೆ. ಹೌದು, ಖುಷಿಯಿಂದ ಇರೋಣ, ಮನಸ್ಸನ್ನ ಖುಷಿಗಾಗಿ ಉಪಯೋಗಿಸೋಣ. ಇದು ಮೊದಲ ಓಂಕಾರ. ನಿಮಗೊಂದು ನಮಸ್ಕಾರ. ನಾನು ಓಂ ಗಣೇಶ್ ಉಪ್ಪುಂದ.